ಆಂಗ್‌ಕರ್ ವಾಟ್. ಈ ಆಂಗ್‌ಕರ್ ಅನ್ನೋದು ಖೆಮರ್ ಎಂಪೈರದ ರಾಜಧಾನಿಯಾಗಿತ್ತು ಸುಮಾರು ಒಂಬತ್ತರಿಂದ ಹದಿನೈದನೇ ಶತಮಾನದ ಕಾಲದಲ್ಲಿ. ಕಾಂಬೋಡಿಯಾದ ಸಿಯೆಮ್ ರೀಪ್ ಎಂಬ ಜಾಗದಲ್ಲಿ ತಾ ಪ್ರಹಮ್ ಅಂತ ದೇವಸ್ಥಾನ ಇದೆ, ಅಂದರೆ ಬ್ರಹ್ಮನ ದೇವಸ್ಥಾನ. ಇದು ಖೆಮರ್ ರಾಜ ರಾಜ ಜಯವರ್ಮ ಏಳನೇ ಅವನು ಕಟ್ಟಿಸಿದ್ದು ಅಂತ ಒಂದು ಇತಿಹಾಸ ಇದೆ. ಇವರೆಲ್ಲ ಮಹಾಯಾನ ಬುದ್ಧಿಸಮ್ ಫಾಲೋ ಮಾಡ್ತಾ ಇದ್ದಾರೆ. ಇದನ್ನು ರಾಜವಿಹಾರ ಅಂತ ಕೂಡ ಕರೀತಾರೆ, ಅಂದರೆ ರಾಯಲ್ ಮೊನೆಸ್ಟ್ರಿ ಅಂತ. ಇದಕ್ಕೆ ಆಂಜಲಿನಾ ಜೂಲಿ ಟೆಂಪಲ್ ಅಂತಲೂ ಕರೀತಾರೆ. ಎರಡು ಸಾವಿರದ ಒಂದರಲ್ಲಿ Lara Croft Tomb Raider cinema ಬಂದಿತ್ತು, ಅದಕ್ಕೆ ಈ ಹೆಸರು. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇದು ಯುನೆಸ್ಕೋ ಹೆರಿಟೇಜ್ ಲಿಸ್ಟಲ್ಲಿದೆ. ಹೀಗೆ ಇದರ ಮುಖ್ಯವಾದ ದೇವರು ಲೋಕೇಶ್ವರ ಬೋಧಿಸತ್ವ ಮಹಾಯಾನ ಇದರದ್ದು. ಇದರಲ್ಲಿ ಸುಮಾರು ಹನ್ನೆರಡುವರೆ ಸಾವಿರ ಜನಕ್ಕೆ ಆಶ್ರಯ ಕೊಟ್ಟಿದ್ದರು. ಅದರಲ್ಲಿ ಹದಿನೆಂಟು ಜನ ಪುರೋಹಿತರು, ಸುಮಾರು ಆರುನೂರಿಂದ ಆರುನೂರೈವತ್ತು ನರ್ತಕಿಯರು ಇದ್ದರು. ಈ ಆಂಗ್‌ಕರ್ ವಾಟ್ ದೇವಾಲಯಗಳ ಸಮುಚ್ಚಯ ಸುಮಾರು ಎಂಟುನೂರಿಂದ ಒಂಬೈನೂರು ವರ್ಷ ಹಳೆಯದು. ಇದರಲ್ಲಿ ಅನೇಕ ಹಿಂದೂ ಮತ್ತು ಬುದ್ಧ ದೇವಸ್ಥಾನಗಳಿದೆ. ಸುಮಾರು ಐವತ್ತಕ್ಕೂ ಹೆಚ್ಚು ದೇವಸ್ಥಾನಗಳಿದೆ. ಇಡೀ ಕಾಂಬೋಡಿಯಾದಲ್ಲಿ ಒಂದು ಅಂದಾಜು ಪ್ರಕಾರ ನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳು ಇದೆ. ಮಹೇಂದ್ರ ಪರ್ವತ ಅಂತ ಈ ಖೆಮರ್ ರಾಜನ ಭಾಳ ಹಳೆಯ ರಾಜಧಾನಿಯ ಹೆಸರು. ಸುಮಾರು ಹದಿನಾಲ್ಕನೇ ಶತಮಾನದಲ್ಲೇ ಈ ಖೆಮರ್ ರಾಜರ ಪತನ ಆಗಿದೆ. ಅಲ್ಲಿಂದ ಮುಂದೆ ಯಾರೂ ನೋಡ್ಕೊಳ್ಳೋದಿಲ್ಲದೇ ಅನೇಕ ವರ್ಷಗಳ ಕಾಲ ಅದರಲ್ಲಿ ಮರಗಳೆಲ್ಲ ಬೆಳೆದು ಸುಮಾರು ಬಿದ್ದು ಹೋಗಿ ಇತ್ತೀಚೆಗೆ ಮತ್ತೆ ಅದನ್ನು ರಿನೋವೇಟ್ ಮಾಡ್ತಾ ಇದ್ದಾರೆ. ಈ ಖೆಮರ್ ಸಾಮ್ರಾಜ್ಯ ಪತನ ನಂತರ ಅನೇಕ ದೇಶಗಳಾಗಿ ಕವಲೊಡೆಯುತ್ತೆ. ಅದರಲ್ಲಿ ಅಯೋಧ್ಯೆ ಅಂತ, ಅಯೋಧ್ಯೆ is nothing but ನಮ್ಮ ಈಗಿನ ಥೈಲ್ಯಾಂಡ್. ಇತ್ತೀಚೆಗೆ ಇಂಡಿಯಾ ಕಾಂಬೋಡಿಯನ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇಬ್ಬರು ಸೇರಿ ಇದರ ಜೀರ್ಣೋದ್ಧಾರ ಕೆಲಸನ ಮಾಡ್ತಾ ಇದ್ದಾರೆ.
ಜಯವರ್ಮನ ಕಾಲದಲ್ಲಿ ಇದು ವಿಷ್ಣು ದೇವಸ್ಥಾನವಾಗಿದ್ದು, ನಂತರ ಅದರಲ್ಲಿ ವಿಷ್ಣು, ಈಶ್ವರ, ಬ್ರಹ್ಮ ಮತ್ತು ರಾಜ ಇದರ ಒಟ್ಟು ನಾಲ್ಕು ಮುಖಗಳು ಚತುರ್ಮುಖ ಬ್ರಹ್ಮನ ಹೋಲು ಹೋಲುತ್ತೆ. ನಂತರ ವಿಷ್ಣುವಿನ ಆರಾಧಕರಿಗೂ ಶಿವನ ಆರಾಧಕರಿಗೂ ವೈಮನಸ್ಸು ಉಂಟಾಗಿ ರಾಜ ಅದಕ್ಕೆ ಇಬ್ಬರಿಗೂ ಸಂತೋಷಪಡಿಸಲು ಹರಿಹರ ಅನ್ನೋ ಅದನ್ನು ಸೃಷ್ಟಿ ಮಾಡ್ತಾನೆ. ಈ ಪಡಸಾಲೆಗಳನ್ನು ನೋಡಿ ಎಷ್ಟು ಸುಂದರವಾಗಿದೆ. ಈಚೆಗೆ ಈ ಕಡೆ ಇದರಲ್ಲಿ ಗೋಡೆ ಮೇಲೆಲ್ಲ ಸುಮಾರು ಕೆತ್ತನೆಗಳಿದೆ. ರಾಜ ಜಯವರ್ಮ ಏಳನೇ ಅವನ ಕಾಲದಲ್ಲಿ ಈ ನಾಡು ಬಹಳ ಸಂಪದ್ಭರಿತವಾಗಿ ಇತ್ತು. ಈ ಗೋಡೆಯ ಮೇಲೆ ಚಿತ್ರಣ ನೋಡಿ ಎಷ್ಟು ಕೆತ್ತನೆ. ಇದರಲ್ಲಿ ಸಮುದ್ರ ಮಥನದ ಚಿತ್ರಣವೂ ಇದೆ. ಮೇರು ಪರ್ವತ, ಅದರ ಕೆಳಗಡೆ ಆಮೆ ಕೂಡ ಇದೆ. ಎಷ್ಟು ಸುಂದರವಾದ ಕೆತ್ತನೆ ನೋಡಿ. ಈ ಪಡಸಾಲೆ ನೋಡಿ, ಒಂದರ ಒಳಗಡೆ ಚೌಕಟ್ಟುಗಳು ಹೇಗೆ ಕಾಣಿಸ್ತಾ ಇದೆ, ಎಷ್ಟು ಅತಿ ಸುಂದರವಾದ. ಆಗಿನ ಕಾಲದ ಯುದ್ಧ ಕಲೆಗಳ ಚಿತ್ರಣ ಇದೆ. ಆನೆ ಇದೆ ನೋಡಿ, ಕಾಲು ಸೈನಿಕರು. ಈ ಕಿಟಕಿಗಳನ್ನು ನೋಡಿ ಎಷ್ಟು ಸುಂದರವಾಗಿದೆ. ಗೋಡೆಗಳ ಮೇಲೆ ವಿಗ್ರಹಗಳು ಬಲು ಮನೋಹರವಾಗಿದೆ. ಇದು ಪ್ರಮುಖ ಗರ್ಭಗುಡಿಗೆ ಹೋಗುವ ಮೆಟ್ಟಿಲುಗಳು. ಇದು ಬಹಳ ಕಡಿದಾಗಿದೆ, ಅದರ ಮೇಲೆ ಬಿಡಲ್ಲ. ಇವಾಗ ಅದರ ಮೇಲೆ ಮರದ ಮೆಟ್ಟಿಲು ಮಾಡಿ ಬಿಡ್ತಾ ಇದ್ದಾರೆ.
ದೇವಸ್ಥಾನದ ಮೇಲಿಂದ ಹೊರಾಂಗಣ ಹೇಗೆ ಕಾಣಿಸುತ್ತೆ ನೋಡಿ. ಇದು ಪ್ರಮುಖ ಗೋಪುರ, ಪಕ್ಕದಲ್ಲಿ ಕಲ್ಯಾಣಿ ಅಥವಾ ಸರೋವರ ಥರ ಇದೆ. ಇದರ ನಾಲ್ಕು ಕಡೆ ಬಾಗಿಲುಗಳಿದ್ದು ಬುದ್ಧನ ವಿಗ್ರಹ ಇದೆ. ಈಗ ಮೊದಲೆಲ್ಲ ವಿಷ್ಣುವಿನ ವಿಗ್ರಹ ಇತ್ತಂತೆ. ಇದು ಪೂಜಾ ಸಾಮಗ್ರಿಗಳು, ಹೂವು, ಬಂದವರು ಕಾಣಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ, ದೀಪ. ಪೂಜೆ ಸಲ್ಲಿಸ್ತಾ ಇದ್ದಾರೆ ನೋಡಿ ಒಬ್ಬರು. ಹೂವು ಹಣ್ಣು ಎಲ್ಲ ಇಟ್ಟು ಗಂಧದ ಕಡ್ಡಿ ಹಚ್ತಾ ಇದ್ದಾರೆ. ಬುದ್ಧನ ವಿಗ್ರಹ. ಕೆತ್ತನೆ ನೋಡಿ ಎಷ್ಟು ಸುಂದರವಾಗಿದೆ. ಮಲಗಿರುವ ಬುದ್ಧನ ನೋಡಿ ಎಷ್ಟು ಸುಂದರವಾಗಿದೆ. ಮುಖ್ಯ ದೇವಸ್ಥಾನದ ನಾಲ್ಕು ದಿಕ್ಕುಗಳಲ್ಲೂ ಈ ಥರ ಸರೋವರಗಳಿದೆ, ಕೆತ್ತನೆ ಕೆಲಸಗಳಿದೆ. ಎಷ್ಟು ಅತಿ ಸುಂದರ ಕಿಟಕಿಗಳು ನೋಡಿ.
ಏಳು ತಲೆಯ ನಾಗನ ಕೆಳಗಡೆ ಬುದ್ಧ ತಪಸ್ಸು ಮಾಡ್ತಾ ಇರೋದು. ದೇವಸ್ಥಾನದ ಮುಂದಿನ ಪ್ರಾಂಗಣದಲ್ಲಿ ಆ ಕಡೆ ಈ ಕಡೆ ಎರಡು ಸರೋವರಗಳಿದೆ. ಅದರಲ್ಲಿ ದೇವಸ್ಥಾನದ ಪ್ರತಿಬಿಂಬ ಕೂಡ ಕಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬಹಳ ಸುಂದರ ಮನೋಹರವಾದ ದೃಶ್ಯ. ಇದು ವಿಷ್ಣುವಿನ ಪ್ರತಿಮೆ. ಇಲ್ಲಿ ದಿನನಿತ್ಯ ಪೂಜೆ ನಡೆಯುತ್ತೆ. ಭಕ್ತಾದಿಗಳು ಕಾಣಿಕೆ ಹಾಕ್ತಾರೆ, ಪೂಜೆ ಮಾಡ್ತಾರೆ. ಎಷ್ಟು ಸುಂದರವಾಗಿದೆ ನೋಡಿ.
ಆ ಕಡೆ ನಾಲ್ಕು ಕೈ, ಈ ಕಡೆ ನಾಲ್ಕು ಕೈ, ಅಷ್ಟಭುಜಗಳಿದೆ. ಬಹಳ ಸ್ವಚ್ಛವಾದ ತಿಳಿ ನೀರುಳ್ಳ ಸರೋವರಗಳು, ಕಂದಕಗಳು ಇದೆ. ಇದು ದೇವಸ್ಥಾನ ಸುತ್ತನೂ ಬರುತ್ತೆ. ಹಿಂದಿನ ಕಾಲದಲ್ಲಿ ಇದರೊಳಗಡೆಲ್ಲ ಮೊಸಳೆ ಎಲ್ಲ ಬಿಡ್ತಾ ಇದ್ರಂತೆ. ಇದು ಸಮುದ್ರ ಮಥನದ ಒಂದು ದೃಶ್ಯ. ಈಗ ನೋಡ್ತಾ ಇರೋದು ರಾಕ್ಷಸರು ಎಳಿತಾ ಇದ್ದಾರೆ. ಇನ್ನೊಂದು ಕಡೆ ದೇವತೆಗಳು ಎಳಿತಾ ಇದ್ದಾರೆ. ಮಧ್ಯ ಇರೋದು ಪ ದೇವಸ್ಥಾನದ ಗೋಪುರ, ಅದು ಮೇರು ಪರ್ವತ ಅಂತ ನಾವು ಅಂದ್ಕೋಬೇಕಾಗುತ್ತೆ. ಇದು ಭಾಳ ಸುಂದರವಾಗಿದೆ. ಎಲ್ಲರೂ ತಮ್ಮ ಜೀವಮಾನದಲ್ಲಿ ಒಂದು ಸಲ ಈ ಮಹಾ ಹಿಂದೂ ದೇವಾಲಯವನ್ನು ನೋಡಲೇಬೇಕು. ನಮಸ್ಕಾರ.